ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಈಗಾಗಲೇ ಎಲ್ಲರ ಮನೇಲೂ ಕೂಡ ಪೂಜೆ ಎಲ್ಲ ಆಗಿದೆ. ಕೆಲವರು ಇವತ್ತೇ ಕಳಸನ ಕದಲಿಸ್ತೀರಾ, ಇನ್ನು ಕೆಲವರು ನಾಳೆ ಕದಲಿಸ್ತೀರಾ. ಹಾಗಾಗಿ ಇವತ್ತೇ ಕಳಸನ ಕದಲಿಸೋರು ಯಾವ ಯಾವ ಸಮಯದಲ್ಲಿ ಕ ಕಳಸವನ್ನ ಕದಲಿಸ್ಬೇಕು, ಯಾವ ರೀತಿ ಕದಲಿಸ್ಬೇಕು, ಮತ್ತೆ ಕಳಸದ ಮುಂದೆ ಎಲ್ಲ ಇಟ್ಟಿರುವಂಥ ವಸ್ತುಗಳನ್ನ ಏನ್ ಮಾಡ್ಬೇಕು, ಮಡ್ಲಕ್ಕಿ ಎಲ್ಲ ಏನ್ ಮಾಡ್ಬೇಕು, ಮತ್ತೆ ಆ, ದೀಪ ಹಚ್ಚಿರುವಂಥ ನೆಲ್ಲಿಕಾಯಿ ಎಲ್ಲ ಏನ್ ಮಾಡ್ಬೇಕು, ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ರ. ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಬೆಳಗ್ಗೆ ಕಳಸವನ್ನ ಇಟ್ಟಿರ್ತೀರ. ಇವತ್ತು ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷದ ನಂತರ ನೀವು ಎಲ್ಲರೂ ಕೂಡ ಕುಂಕುಮಕ್ಕೆ ಬಂದು ಹೋದ್ಮೇಲೆ ದೇವಿಗೆ ಕರ್ಪೂರದಿಂದ ಆರತಿಯನ್ನ ಮಾಡಬೇಕು. ಅದಾದ್ಮೇಲೆ ಕೆಂಪಾರತಿಯನ್ನ ಮಾಡ್ಬೇಕು. ಈ ರೀತಿ ಒಂದು ತಟ್ಟೆಲಿ ಸ್ವಲ್ಪ ನೀರು ಹಾಕೊಂಡು ಅರಿಶಿನ ಕುಂಕುಮನ ಹಾಕೋಬೇಕು. ಎರಡು ದೀಪಗಳನ್ನ ಇಟ್ಕೊಂಡು ಅದರಲ್ಲಿ ಎರಡು ತುಪ್ಪದ ಬತ್ತಿಗಳನ್ನ ಹಾಕೊಂಡು ದೇವಿಗೆ ಆರತಿ ಮಾಡಬೇಕು. ಆಮೇಲೆ ಆ ಕೆಂಪು ನೀರನ್ನ ತಗೊಂಡು ಹೋಗಿ ಹೊರಗಡೆ ಹಾಕಿ, ದೀಪಗಳನ್ನ ಅಲ್ಲೇ ಎತ್ತಿಟ್ಟು ನೀರನ್ನ ಮಾತ್ರ ತಗೊಂಡು ಹೋಗಿ ಹೊರಗಡೆ ಚೆಲ್ಬಿಟ್ಟು ಬರಬೇಕು. ಚೆಲ್ಬಿಟ್ಟು ಬಂದ ಮೇಲೆ ಮನೆ ಬಾಗ್ಲೆಲ್ಲ ಹಾಕೊಂಡು ಆ ನಂತರ ಮೊದಲು ಗಣಪತಿಯಿಂದ ಶುರು ಮಾಡಬೇಕು. ಗಣಪತಿಗೆ ಇಟ್ಟಿರುವಂಥ ಹೂವನ್ನ ಬಲಭಾಗದಿಂದ ತೆಗಿಬೇಕು. ಮೂರು ಸಲ ಆ ಗಣಪತಿ ವಿಗ್ರಹನ ಅಲಗಾಡಿಸ್ಬೇಕು. ಅಂದ್ರೆ ಯಾವ್ದಾದ್ರೂ ಪೀಠದ ಮೇಲೆ ನೀವು ಗಣೇಶನ ಇಟ್ಟಿದ್ರೆ ಆ ಪೀಠನ ಸೇರಿಸಿ ಮೂರು ಸಲ ಅಲಗಾಡಿಸ್ಬೇಕು. ಆಮೇಲೆ ದೀಪಗಳನ್ನ ಕೂಡ ಸುಮ್ಮನೆ ಹೀಗೆ ಜರುಗಿಸ್ಬೇಕು. ಅದಾದ ನಂತರ ಲಕ್ಷ್ಮೀ ಕಳಸ, ವರಮಹಾಲಕ್ಷ್ಮಿ ಕಳಸವನ್ನು ಕೂಡ ಅಷ್ಟೇ ತಲೆ ಮೇಲಿರುವಂಥ ಹೂವನ್ನ ಬಲಕ್ಕೆ ತೆಗೆದು ಹಾಕ್ಬೇಕು. ಹಿಂದಕ್ಕೆ, ಮುಂದಕ್ಕೆ, ಎಡಕ್ಕೆ ಆ ರೀತಿ ಬೀಳಿಸ್ಬಿಡಿ. ಈಗ ನೋಡಿ, ಮೇಲೆ ತಾವರೆ ಹೂವು ಇಟ್ಟಿದ್ದೀರಾ ಅಂದ್ರೆ ಆ ತಾವರೆ ಹೂವನ್ನ ತೆಗೆದು ಬಲಕ್ಕಿಡ್ಬೇಕು. ಆ ನಂತರ ಕಳಸದ ಬಿಂದಿಗೆ ಸೇರಿಸಿ ಇಟ್ಕೋಬೇಕು ಹುಷಾರಾಗಿ. ಯಾಕಂದ್ರೆ ಕದಲಿಸೋ ಸಮಯದಲ್ಲಿ ತೆಂಗಿನಕಾಯಿನ ಬೀಳಿಸುವಂಥದ್ದು, ಮೊಗಸಿರಿ ಜಾರೋಗುವಂಥದ್ದು ಈ ರೀತಿ ಎಲ್ಲ ಆಗ್ಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಗಟ್ಟಿಯಾಗಿ ಕಳಸದ ಬಿಂದಿಗೆನ ಕೈಯಲ್ಲಿ ಹಿಡ್ಕೊಂಡು ಅಲಗಾಡಿಸ್ಬೇಕು. ಅಥವಾ ನೀವು ಕೆಳಗಡೆ ಏನಾದ್ರೂ ಪೀಠನೋ ತಟ್ಟೆನೋ ಇಟ್ಟಿದ್ದೀರಾ ಅಂದ್ರೆ ಆ ತಟ್ಟೆ ಸೇರಿಸಿ ಹಿಡ್ಕೊಂಡು ಮೂರ್ ಸಲ ಅಲಗಾಡಿಸ್ಬೇಕು. ಅಲಗಾಡಿಸಿ ಆದ್ಮೇಲೆ ಹಾಗೆ ಬಿಟ್ಬಿಡಿ. ದೇವ್ರ ಮುಂದೆ ನೀವು ದುಡ್ಡು, ಒಡವೆ ಏನೆಲ್ಲ ಇಟ್ಟಿದ್ದೀರಾ ಅದನ್ನ ಮಾತ್ರ ತೆಗೆದ್ಬಿಡಿ. ಅವತ್ತೇನೆ ತೆಗೆದ್ಬಿಟ್ಟು ಒಡವೆನ ಒಂದ್ ಎರಡ್ ನಿಮಿಷ ನೀವು ಹಾಕೊಂಡು ನೀವು ಬೀರಿನಲ್ಲಿ ಎತ್ತಿಟ್ಕೋಬಹುದು. ದುಡ್ಡುನು ಅಷ್ಟೇ ನಮಸ್ಕಾರ ಮಾಡ್ಕೊಂಡು ನಿಮ್ ಬೀರಿನಲ್ಲಿ ಎತ್ತಿಟ್ಬಿಡಿ. ಇನ್ ಮಿಕ್ಕಿದೆಲ್ಲ ಏನ್ ಇಟ್ಟಿದ್ದೀರಾ ಅದೆಲ್ಲ ಹಾಗೆ ಇರ್ಲಿ. ಸಂಜೆ ಏನಾದ್ರೂ ಹಾಲ್ ಕಾಯಿಸಿ ಇಟ್ಟು ನೈವೇದ್ಯ ಮಾಡಿದ್ರೆ ಅಥವಾ ಬೇರೆ ಇನ್ನೇನಾದ್ರೂ ನೀವು ತಿಂಡಿಗಳನ್ನ ನೈವೇದ್ಯಕ್ಕೆ ಇಟ್ಟಿದ್ರೆ ಅದನ್ನೆಲ್ಲ ತೆಗೆದ್ಬಿಡಿ. ಆನಂತರ ನೀವು ಕೂಡ ಊಟ ಮಾಡಿ ಮಲ್ಕೋಬಹುದು. ಮತ್ತೆ ಬೆಳಗ್ಗೆ ಶನಿವಾರ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಬಟ್ಟೆಯಿಂದನೇ ಒಂದ್ ಸ್ವಲ್ಪ ಅಲ್ಲೆಲ್ಲ ಸ್ವಲ್ಪ ಗೂಡಿಸ್ಕೊಳ್ಳಿ. ನೀವು ದೇವ್ರ ಮನೆಯಲ್ಲಿ ಲಕ್ಷ್ಮಿನ ಕೂರ್ಸಿದ್ರೆ ಪೊರ್ಕೆಯಿಂದ ಕಸ ಗುಡಿಸ್ಕೋಬಹುದು. ಆದ್ರೆ ಹಾಲ್ನಲ್ಲಿ ಲಕ್ಷ್ಮಿ ಕೂರ್ಸಿದ್ರೆ ಪೊರ್ಕೆಯಿಂದ ಕಸ ಗುಡ್ಸೋದಿಕ್ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದ್ ಬಟ್ಟೆನಲ್ಲೇ ಕಸನೆಲ್ಲ ತಳ್ಕೋಬೇಕು. ಆನಂತರ ಹೊಸ್ಲೆಲ್ಲ ಒರೆಸಿ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಇಟ್ಟು ದೀಪನ ಹಚ್ಚಿ ಪೂಜೆ ಮಾಡಿ. ದೀಪಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕೊಳ್ಳಿ, ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು. ದೀಪ ಹಚ್ಚಿ ಒಂದು ಗ್ಲಾಸ್ ಹಾಲನ್ನು ಕಾಯಿಸಿ ನೈವೇದ್ಯಕ್ಕಿಟ್ಟು ಆಮೇಲೆ ಒಂದೆರಡು ನಿಮಿಷ ಬಿಟ್ಟು, ಅಂದ್ರೆ ಪೂಜೆ ಎಲ್ಲ ಮಾಡ್ಬೇಕು ಶನಿವಾರ ಬೆಳಗ್ಗೆ ಕೂಡ. ಅದಾದ್ಮೇಲೆ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಬಿಟ್ಟು ನೀವು ಒಂದೊಂದಾಗಿ ವಿಸರ್ಜನೆ ಮಾಡ್ಕೊಳ್ಳಿ. ಏನೆಲ್ಲ ಇಟ್ಟಿದ್ದೀರಾ, ತಟ್ಟೆ ಜೋಡಿಸಿರೋದು, ಮಡ್ಲಕ್ಕಿ ಇಟ್ಟಿರೋದು, ಪ್ರತಿಯೊಂದನ್ನು ಒಂದೊಂದಾಗಿ ತೆಗೆದಿಟ್ಕೊಳ್ಳಿ. ವಿಗ್ರಹಗಳು, ಹೂವನ್ನ ಒಂದು ಸಪ್ರೇಟ್ ಕವರಲ್ಲಿ ಹಾಕಿಟ್ಕೊಳ್ಳಿ, ಎಲ್ಲಂದ್ರಲ್ಲಿ ಬಿಸಾಕಕ್ ಹೋಗ್ಬೇಡಿ. ಮತ್ತೆ ನೀವು ಅರ್ಚನೆಗೆ ಬಿಲ್ವಪತ್ರೆ, ಕಮಲದ ಹೂಗಳು ಇದನ್ನೆಲ್ಲ ಯೂಸ್ ಮಾಡಿರ್ತೀರಲ್ವಾ, ಅದನ್ನೆಲ್ಲ ಸಪ್ರೇಟಾಗಿ ಒಂದ್ ಕಡೆ ತೆಗೆದಿಟ್ಕೊಳ್ಳಿ. ಮತ್ತೆ ಈ ರೀತಿ ದೇವಿನ ಕೂರ್ಸಿರ್ತೀರಾ, ಅಕ್ಷತೆ ಎಲ್ಲಾನು ಕೂಡ ಹಾಕಿರ್ತೀರಾ, ದೇವಿ ಕೂತಿರುವಂತ ಜಾಗದಲ್ಲಿರೋ ಅಕ್ಷತೆನೂ ಕೂಡ ಅಷ್ಟೇ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಅದನ್ನ ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡು ಅಥವಾ ಒಂದು ಪೇಪರಲ್ಲಿ ಸುತ್ತಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೋದು, ನಿಮ್ಮ ಪರ್ಸಲ್ಲಿ ಇಟ್ಕೋಬೋದು, ನೀವು ವ್ಯಾಪಾರ ಮಾಡುವಂಥ ಜಾಗದಲ್ಲಿ ಇಟ್ಕೋಬೋದು. ತುಂಬಾನೇ ಒಳ್ಳೇದು, ಒಳ್ಳೆಯ ಧನಾಭಿವೃದ್ಧಿ ಆಗುತ್ತೆ. ಇನ್ನು ಕುಂಕುಮಾರ್ಚನೆ ಮಾಡಿರ್ತೀರಾ, ಕುಂಕುಮಾರ್ಚನೆ ಮಾಡಿರೋಂಥ ಕುಂಕುಮನ ನೀವು ಹೊರಗಡೆಯಿಂದ ಕುಂಕುಮ ಕರೆದಿರ್ತೀರಲ್ಲ ಅವ್ರಿಗೆಲ್ಲ ಕೊಡಬಾರ್ದು. ನೀವು ಅದನ್ನ ಹಾಗೆ ದೇವ್ರ ಮನೇಲಿ ಇಟ್ಟಿರಿ, ಅದನ್ನ ಸಪ್ರೇಟಾಗಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ನಿಮ್ಮ ಮನೆಯವ್ರು ಮಾತ್ರ ಹಚ್ಕೋಬೇಕು. ಇದು ಯಾವಾಗ್ಲೂ ಅಷ್ಟೇ, ನೀವು ಯಾವುದೇ ವ್ರತ ಪೂಜೆ ಮಾಡಿರಿ, ಕುಂಕುಮಾರ್ಚನೆ ಮಾಡಿರೋ ಕುಂಕುಮನ ಬೇರೆಯವ್ರಿಗೆ ಕೊಡಬಾರ್ದು, ಅದನ್ನ ನಿಮ್ಮ ಮನೆಯವರೇ ಹಚ್ಕೋಬೇಕು. ನೀವು ದೀಪ ಹಚ್ಚಿರುವಂಥ ನೆಲ್ಲಿಕಾಯನ್ನ ಅದನ್ನ ಕಟ್ ಮಾಡಿ ಆ, ಹಾಗೆ ತಿನ್ಬೋದು, ಅಥವಾ ಏನಾದ್ರೂ ನೀವು ಚಿತ್ರಾನ್ನ ಮಾಡ್ತೀರಾ, ಜ್ಯೂಸ್ ಮಾಡ್ತೀರಾ, ಆ ರೀತಿ ಕೂಡ ಮಾಡ್ಕೊಂಡು ಅದನ್ನ ಉಪಯೋಗಿಸ್ಕೋಬಹುದು. ಮನೇಲಿ ಯಾರು ಅದನ್ನ ತಿನ್ನಲ್ಲ ಅಂತ ಅಂದ್ರೆ ಕಟ್ ಮಾಡಿ ಗಿಡಗಳಿಗೆ, ಪಾಟ್ಗಳಿಗೆ ಹಾಕ್ಬಿಡಿ, ತುಂಬಾ ಒಳ್ಳೇದು. ಅಥವಾ ನೀವು ಕೊಬ್ಬರಿ ಎಣ್ಣೆ ಜೊತೆ ಚೆನ್ನಾಗಿ ಕುದಿಸಿ ಆ ಎಣ್ಣೆನ ಚೆನ್ನಾಗಿ ಸೋಸಿ ನೀವು ಇಟ್ಕೊಂಡ್ರೆ ನಿಮ್ಗೆ ತಲೆಗೆ ಹಚ್ಕೊಳ್ಳೋದಕ್ಕೂ ಕೂಡ ಯೂಸ್ ಆಗುತ್ತೆ. ಕಳಸದ ಕೆಳಗಡೆ ಇಟ್ಟಿರುವಂಥ ಅಕ್ಕಿ, ಮತ್ತೆ ಮಡ್ಲಕ್ಕಿ ಗಂಟಲಿ ಕಟ್ಟಿರುವಂಥ ಅಕ್ಕಿ, ಕೊಬ್ಬರಿ, ಬೆಲ್ಲ, ಮತ್ತೆ ಕಳಸಕ್ಕಿಟ್ಟಿರೋ ತೆಂಗಿನಕಾಯಿ, ಇದನ್ನೆಲ್ಲ ಏನ್ ಮಾಡ್ಬೇಕು ಅಂತ ಕೂಡ ಪ್ರಶ್ನೆ ಕೇಳಿದ್ರಿ ಅಲ್ವಾ? ಕಳಸಕ್ಕೆ ಇಟ್ಟಿರುವಂಥ ತೆಂಗಿನಕಾಯಿ ಮತ್ತೆ ಕಳಸದಲ್ಲ ಕೆಳಗಡೆ ಇಟ್ಟಿರುವಂಥ ಅಕ್ಕಿ, ಅಂದ್ರೆ ಪ್ಲೇಟ್ ಮೇಲೆ ನೀವು ಅಕ್ಕಿ ಹಾಕಿರ್ತೀರಲ್ಲ ಅದು, ಅದನ್ನ ಯಾವ್ದಾದ್ರೂ ಸಿಹಿ ಅಡುಗೆನೆ ಮಾಡ್ಬೇಕು. ಸಿಹಿ ಪೊಂಗಲ್ ಆಗಿರ್ಲಿ ಅಥವಾ ನೀವು ವೆಜ್ ಅಡುಗೆಗೆ ಯೂಸ್ ಮಾಡ್ಕೋಬಹುದು. ಮತ್ತೆ ಕಳಸದ ಒಳಗಡೆ ಹಾಕಿರುವಂಥ ನೀರು, ಅದನ್ನ ಒಂದು ಮಾವಿನ ಎಲೆ ಅಥವಾ ಗರ್ಕೆ, ಗಣೇಶನ್ಗೆ ಗರ್ಕೆ ಇಟ್ಟಿರ್ತೀರಲ್ಲ ಅದಾಗ್ಲಿ ಅಥವಾ ಮಾವಿನ ಎಲೆ ಆಗ್ಲಿ, ಅದ್ರೊಳಗಡೆ ಅದ್ದಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ಬೇಕು. ನೀವು ಕೂಡ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ಉಳಿದಿರೋ ನೀರನ್ನ ಗಿಡಗಳಿಗೆ ಹಾಕ್ಬೋದು. ಅಥವಾ ಯಾರು ತುಳಿದೇ ಇರೋ ಅಂತ ಕಡೆ ತೆಂಗಿನ ಮರ ಆಗಿರ್ಬೋದು, ಅರಳಿ ಮರಗಳಾಗಿರ್ಬೋದು, ಯಾವುದೇ ಪಾರ್ಕಿನ ಗಿಡಗಳಿಗೂ ಹಾಕಿದ್ರೂ ಪರವಾಗಿಲ್ಲ, ಆದ್ರೆ ಯಾರು ತುಳಿಬಾರ್ದು ಅಂತ ಜಾಗದಲ್ಲಿ ಆ ನೀರನ್ನ ಹಾಕ್ಬೇಕು. ಒಂದು ಬಟ್ಲಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ಇಟ್ಟಿರ್ತೀರಾ, ಅದನ್ನ ಕೆಂಪು ಬಟ್ಟೆ ಅಥವಾ ಹಳದಿ ಬಣ್ಣದ ಬಟ್ಟೆ, ಬಿಳಿ ಬಟ್ಟೆಗೆ ಅರಿಶಿನ ಹಚ್ಚಿ ಹಳದಿ ಬಣ್ಣ ಆಗತ್ತೆ, ಅದರಲ್ಲಿ ಗಂಟು ಕಟ್ಟಿ ಅದನ್ನು ಕೂಡ ನೀವು ಬೀರುನಲ್ಲಿ ಇಟ್ಕೋಬೇಕು. ಮೂವತ್ಮೂರು ಕಾಯಿನ ಇಟ್ಟಿರ್ತೀರಾ, ಅದನ್ನು ಕೂಡ ಅಷ್ಟೇ ನಿಮ್ಮ ಬೀರುನಲ್ಲಿ ಎತ್ತಿಟ್ಕೊಳ್ಳಿ. ಇನ್ನು ನೀವು ಮಡ್ಲಗಿ ಗಂಟನ್ನ ಕಟ್ಟಿಟ್ಟಿರ್ತೀರಾ, ಮತ್ತೆ ತಟ್ಟೆಲೂ ಕೂಡ ಬ್ಲೌಸ್ ಪೀಸು, ಬಳೆ ಅದನ್ನೆಲ್ಲ ಇಟ್ಟಿರ್ತೀರಾ. ನೀವು ತಟ್ಟೆನಲ್ಲಿ ಏನೆಲ್ಲ ಇಟ್ಟಿದ್ದೀರಾ ಅದನ್ನೆಲ್ಲ ನೀವೇ ಇಟ್ಕೊಳ್ಳಿ. ಮತ್ತೆ ಇದರಲ್ಲಿ ಒಂದು ಗೌರಿ ಸಾಮಾನನ್ನ ಹಾಕಿರ್ತೀರಲ್ವಾ, ಅದನ್ನ ಏನ್ ಮಾಡ್ಬೇಕು ಅಂತ ಕೂಡ ಕೇಳಿದ್ರಿ, ಅದನ್ನ ನೀವು ದೇವಸ್ಥಾನಕ್ಕೆ ಕೊಟ್ಬಿಡಿ. ಈ ಒಂದು ಮಡ್ಲಕ್ಕಿ ಗಂಟು ಏನ್ ಕಟ್ಟಿಟ್ಟಿರ್ತೀರಲ್ವಾ, ಅದ್ರೊಳಗಡೆ ಇರುವಂತ ಅಕ್ಕಿ, ಬೆಲ್ಲ, ಕಾಣಿಕೆ ದುಡ್ಡೊಂದನ್ನ ಬಿಟ್ಟು ಮಿಕ್ಕಿದ್ದೆಲ್ಲ ನೀವೇ ಇಟ್ಕೊಳ್ಳಿ. ಕಾಣಿಕೆ ದುಡ್ಡಿನ ಜೊತೆಗೆ ಮತ್ತೆ ಬೇರೆ ಅಕ್ಕಿ, ಬೆಲ್ಲ, ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಮತ್ತೆ ನೀವಿಲ್ಲಿ ತಟ್ಟೆಲಿಟ್ಟಿರುವಂಥ ಬಳೆನ ನೀವೇ ಇಟ್ಕೊಳ್ಳಿ. ದೇವಸ್ಥಾನಕ್ಕೆ ಹೊಸದಾಗಿ ಒಂದು ಡಜನ್ ಬಳೆ ತಗೊಂಡು ಹೋಗ್ಕೊಡಿ. ಬ್ಲೌಸ್ ಪೀಸ್ ಬೇಕಾದ್ರೆ ಇದನ್ನೇ ಕೊಡ್ಬೋದು, ಹೊಸದು ತಗೋಬೇಕು ಅಂತ ಏನಿಲ್ಲ. ಆದ್ರೆ ಮನೇಲಿಟ್ಟಿರುವಂಥ ಅಕ್ಕಿ, ಬೆಲ್ಲ, ಕೊಬ್ಬರಿ ಅದನ್ನೆಲ್ಲ ನೀವೇ ಯೂಸ್ ಮಾಡ್ಕೊಳ್ಳಿ. ಕಾಣಿಕೆ ದುಡ್ಡಿನ ಜೊತೆಗೆ ಬೇರೆ ಅಕ್ಕಿ ಬೆಲ್ಲ ತಗೊಂಡು ಹೋಗಿ ಕೊಡಿ. ತುಂಬಾನೇ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ಇನ್ನು ನೀವು ದೇವರಿಗೆ ಅರಿಶಿನ ಕೊಂಬೆನಾದ್ರೂ ಕಟ್ಟಿದ್ರೆ ಅದನ್ನು ಕೂಡ ನಿಮ್ಮ ಅಕ್ಕಿ ನೀವೇನ್ ಮಡ್ಲಕ್ಕಿ ಕೊಡ್ತೀರಲ್ಲ ಅದ್ರ ಜೊತೆಗೆ ದೇವಸ್ಥಾನಕ್ಕೆ ಕೊಡ್ಬೋದು. ಇಲ್ಲ ಅಂದ್ರೆ ಅದನ್ನ ನೀವು ಮನೇಲಿ ಬೀರಿನಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಟ್ಕೋಬಹುದು. ಅಥವಾ ತುಳಸಿ ಗಿಡಕ್ಕೂ ಕೂಡ, ಅಂದ್ರೆ ಆ ಮಣ್ಣೊಳಗಡೆ ಕೂಡ ಅದನ್ನ ಹಾಕ್ಬೋದು. ಅರಿಶಿನ ಕೊಂಬನ್ನ ಆ ರೀತಿ ಕೂಡ ಹಾಕ್ಬೋದು. ಆದಷ್ಟು ಈ ರೀತಿ ಪೂಜೆಗಿಡುವಂಥ ಬ್ಲೌಸ್ ಪೀಸನ್ನ ನೀವು ಯೂಸ್ ಮಾಡೋ ರೀತಿನೇ ತಗೊಳ್ಳಿ. ಸುಮ್ಮನೆ ಯಾರೋ ಕೊಟ್ ಕುಂಕುಮ ಕೊಟ್ಟಿರೋ ಬಟ್ಟೆನ ನೀವು ಆ ಥರ ಇಡೋದು ಮತ್ತು ಅದನ್ನ ಬೇರೆ ಇನ್ನೊಬ್ರು ಕೊಡೋದು ಆ ರೀತಿ ಮಾಡಬೇಡಿ. ಯಾಕಂದ್ರೆ ಲಕ್ಷ್ಮೀ ಪೂಜೆಗೆ ಇಟ್ಟಿರುವಂಥ ವಸ್ತುಗಳನ್ನ ಆದಷ್ಟು ನಮ್ಮ ಮನೇಲೇ ನಾವೇ ಯೂಸ್ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ವರಮಹಾಲಕ್ಷ್ಮಿ ಕಳಸಕ್ಕೆ ಸೀರೆಯನ್ನು ಉಡ್ಸಿದ್ರು ಅಥವಾ ಬ್ಲೌಸ್ ಪೀಸನ್ನೇ ಹಾಕಿದ್ರು ಕೂಡ ನೀವು ಅದನ್ನ ತೆಗೆದ್ಮೇಲೆ ನಿಮ್ಮ ಮೈ ಮೇಲೆ ಒಂದು ನಿಮಿಷ ಹಾಕಿದ್ದು ಆಮೇಲೆ ಅದನ್ನ ತೆಗೆದಿಡ್ಬೇಕು. ಅದು ಕೂಡ ಮರಿಬೇಡಿ. ಯಾಕೆ ಅಂತಂದ್ರೆ ನಾವು ಅದನ್ನ ಬಳಸದೆ ಹಾಗೆ ಎತ್ತಿಡಬಾರ್ದು. ಒಂದು ಸಲ ನಮ್ಮ ಮೈ ಮೇಲೆ ಹಾಕೊಂಡು ಆಮೇಲೆ ಅದನ್ನ ತೆಗೆದಿಡ್ಬೇಕು. ಆಮೇಲೆ ಬೇಕಾದ್ರೆ ನೀವು ಅದನ್ನ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿ ಒಂದು ಒಳ್ಳೆ ದಿನ ಅದನ್ನ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಾವು ಯಾವಾಗ್ಲೂ ಈ ರೀತಿ ಹಬ್ಬ ಹರಿದಿನಗಳಿಗೆ ಮತ್ತೆ ಈ ರೀತಿ ದೇವ್ರಿಗೆ ಉಡ್ಸೋದಕ್ಕೆ ಅಂತ ಸೀರೆಗಳು ತಗೊಂಡಾಗ ನಾವು ಮನಸ್ಸಿನಲ್ಲಿ ಅನ್ಕೋಬೇಕು, ಈ ಸೀರೆನ ಒಂದ್ ಒಳ್ಳೆ ಶುಭ ಕಾರ್ಯಕ್ಕೆ ಉಟ್ಕೋಬೇಕು ಅಂತ. ನೀವೇನಾದ್ರೂ ಈಗ ಮಕ್ಕಳು ಮದ್ವೆ ಮಾಡ್ಬೇಕು, ಹುಡುಗ ಅಥವಾ ಹುಡುಗಿನ ಹುಡುಕ್ತಾ ಇದ್ದೀರಾ ಅಂದ್ರೆ ಆ ಸೀರೆನ ನಾವು ದೇವರಿಗೆ ಉಡಿಸುವಾಗ ನೀವು ಮನಸ್ಸಲ್ಲಿ ನೆನೆಸ್ಕೊಳ್ಳಿ, ಈ ಸೀರೆನ ನನ್ನ ಮಗ ಅಥವಾ ಮಗಳ ಮದ್ವೆಗೆ ಉಡೋ ರೀತಿ ಆಗ್ಬೇಕು ಅಂತ ಕೇಳ್ಕೊಳ್ಳಿ. ಆಗ ಆ ಕೋರಿಕೆ ಆದಷ್ಟು ಬೇಗ ಈಡೇರುತ್ತೆ. ಯಾಕಂದ್ರೆ ನೀವು ಆ ಸೀರೆ ಉಟ್ಕೊಳ್ಳೋಂಥ ಸಮಯ ಕೂಡ ಬೇಗನೆ ಬರುತ್ತೆ. ಅದೇ ರೀತಿ ಮನೆ ಗೃಹ ಪ್ರವೇಶ ಆಗಿರ್ಬೋದು, ನಿಮ್ಮ ಅಕಸ್ಮಾತ್ ನೀವೇನಾದ್ರೂ ಮಕ್ಳ ಫಲಕ್ಕೋಸ್ಕರ ನೀವು ಈ ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ನನ್ನ ಮಗು ನಾಮಕರಣಕ್ಕೆ ನಾನು ಈ ಸೀರೆ ಉಡ್ಬೇಕು, ಆ ರೀತಿ ನನಗೆ ಅನುಗ್ರಹ ಮಾಡು ಅಂತ ಕೇಳ್ಕೊಳ್ಳಿ. ಯಾಕಂದ್ರೆ ನಮ್ಮ ಬೇಡಿಕೆ ನಾವು ಯಾವ ರೀತಿ ಬೇಡ್ಕೊಳ್ತೀವೋ, ಏನು ಕೇಳ್ಕೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಎಷ್ಟೋ ಜನ ಅಂದ್ರೆ ದೇವ ಮತ್ತೆ ದಾನವರು, ಅಂದ್ರೆ ರಾಕ್ಷಸರು ಮತ್ತೆ ದೇವತೆಗಳ ಕತೆಗಳು ನಿಮಗೆ ಗೊತ್ತಿರುತ್ತೆ. ರಾಕ್ಷಸರು ಎಷ್ಟೇ ಬುದ್ಧಿವಂತಿಕೆಯಿಂದ ಅವರು ವರನ ಕೇಳಿದ್ರು ಕೂಡ ಆ ವರನೇ ಅವ್ರಿಗೆ ಶಾಪ ಆಗ್ತಾ ಇರತ್ತೆ. ಅದೇ ರೀತಿನೇ ನಾವು ದೇವರ ಹತ್ರ ಏನೇ ಬೇಡ್ಬೇಕಾದ್ರೂ ಕೂಡ ಒಂದು ರೀತಿ ಅದು ಆದಷ್ಟು ಬೇಗ ಈಡೇರೋ ರೀತಿ ನಾವು ಕೇಳ್ಕೋಬೇಕು. ಈ ಸೀರೆ ನಾವು ಒಳ್ಳೊಳ್ಳೆ ಶುಭ ಕಾರ್ಯಕ್ಕೆ ಉಡ್ಬೇಕು ಅಂತ ನಾವು ದೇವರ ಹತ್ರ ಕೇಳ್ಕೊಂಡಾಗ ಆದಷ್ಟು ಮನೆಗಳಲ್ಲಿ ಹೆಚ್ಚಾಗಿ ಶುಭ ಕಾರ್ಯಗಳು ನಡೆಯುತ್ತೆ. ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶಗಳು ಈ ರೀತಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಹೇಳಿದ್ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯಾವಾಗಲೇ ನಾವು ದೇವರಿಗೆ ಸೀರೆ ತೆಗೆದ್ರು ಕೂಡ ಈ ಸೀರೆನ ಇಂಥ ಫಂಕ್ಷನ್ಗೆ ನಾನು ಉಡ್ಬೇಕು, ಆ ಕಾರ್ಯ ನಮ್ಮ ಮನೇಲಿ ಆದಷ್ಟು ಬೇಗ ನಡಿಬೇಕು ಅಂತ ನೀವು ಕೇಳ್ಕೊಳ್ಳಿ. ಕಳಸ ವಿಸರ್ಜನೆಯನ್ನ ಯಾವ ಸಮಯದಲ್ಲಿ ಮಾಡ್ಬೇಕು, ಹೇಗ್ ಮಾಡ್ಬೇಕು, ವಿಸರ್ಜನೆ ಮಾಡಿದ ನಂತರ ಇಲ್ಲಿಟ್ಟಿರೋ ವಸ್ತುಗಳನ್ನ ಯಾವ್ಯಾವ ರೀತಿ ಉಪಯೋಗಿಸ್ಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?